ಬೇಕಾದ ಡಾಟಾ ತಗೊಳ್ಳಿ. ಐವತ್ತು ಪೈಸಾ, ಎಪ್ಪತ್ತು ಪೈಸಾ, ಎಂಬತ್ತು ಪೈಸಾ, ಒಂದು ರೂಪಾಯಿ, ಒಂದು ಕಾಲು ರೂಪಾಯಿ. ಬೇಕಾದ ಡಾಟಾ ತಗೊಳ್ಳಿ. ನೇಮು ಮತ್ತು ಕಾಂಟ್ಯಾಕ್ಟ್ ನಂಬರ್ಗೆ ಐವತ್ತು ಪೈಸಾ. Name, contact number, email I D ಅರವತ್ತು ಪೈಸಾ. Name, contact number, email I D, Aadhaar card number ಎಪ್ಪತ್ತು ಪೈಸಾ. Name, contact number, email I D, Aadhaar number, PAN number ಎಂಬತ್ತು ಪೈಸಾ. Name, contact number, email I D, Aadhaar number, PAN number, address ತೊಂಬತ್ತು ಪೈಸಾ. Name, contact number, email I D, PAN number, Aadhaar number, address, bank details ಒಂದು ರೂಪಾಯಿ. Name, contact number, email I D, PAN number, Aadhaar number, address, bank details including photo ಒಂದು ಕಾಲು ರೂಪಾಯಿ. ಸಾವಿರಾರು ಜನ, ಲಕ್ಷಾಂತರ ಡಾಟಾ ನನ್ನ ಹತ್ರ ಇರುತ್ತೆ. ಈ ಡಾಟಾನ ನಾನು ಮಾರ್ತೀನಿ. ಅವಾಗ ಒಂದು ಒಂದು ಒಂದರಿಂದ ಒಂದು ಕಾಲು ರೂಪಾಯಿ ಸಿಗುತ್ತೆ. ಬೇಡ, ನನಗೆ ಐವತ್ತು ಪೈಸಾ ಸಿಗಲಿ. ಒಂದು ಡಾಟಾನ ಮಾರ್ತೀನಿ, ಒಂದು ಲಕ್ಷ, ಐದು ಲಕ್ಷ, ಹತ್ತು ಲಕ್ಷ, ಒಂದು ಕೋಟಿ ಡಾಟಾ ನಾನು ಮಾರ್ತೀನಿ. ಅದು ಆ್ಯಕ್ಟಿವ್ ಯೂಸರ್ಸ್ ಲಿಸ್ಟ್ ನನ್ನ ಹತ್ರ ಇರುತ್ತೆ ಅಂತ ಅನ್ಕೊಳ್ಳೋಣ. ಈಗ ನಾನು ಮಾರ್ತೀನಿ, ನಾನು ಸೌಕಾರ ಆಗ್ಲಿಲ್ವಾ? ಹಂಗೆ ಇವಾಗ ಡಾಟಾ ಬಗ್ಗೆ ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಮೆಸೇಜಸ್ ಬಂದಿರುತ್ತೆ. ಯಾವ ಥರ ಮೆಸೇಜ್ ಅದು? ಆ್ಯಡು, ಟೆಕ್ಸ್ಟ್ ಮೆಸೇಜು, ಆ್ಯಡು, ಅಥವಾ ವಾಟ್ಸಪ್ಪಲ್ಲಿ ಅಥವಾ ಕಾಲಲ್ಲಿ ಬಂದಿರುತ್ತೆ. ಅಥವಾ ಯಾವುದೋ ಒಂದು ಬ್ಯಾಂಕ್ದೋ ಅಥವಾ ಯಾವುದೋ ಒಂದು ಲೋನ್ ಬೇಕಾ, ಅಥವಾ ನಿಮಗೆ ಆಫರ್ ಬಂದಿದೆ, ನಿಮಗೆ ಗಿಫ್ಟ್ ಬಂದಿದೆ, ಬನ್ನಿ ತಗೊಂಡೋಗಿ, ಒಂದು ಸಾವಿರ ರೂಪಾಯಿ ಪೇ ಮಾಡಿ ಇವಾಗ ಅಂತ ಬಂದಿರುತ್ತೆ. ನಿಮಗೆ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆ ಇದೇ ಥರನೇ ಡಾಟಾ ಸಿಕ್ಕಿರ್ಬೋದೇನೋ, ನನಗೂ ಗೊತ್ತಿಲ್ಲಪ್ಪ. ಈಗ ನಾನು ಹೆಂಗೆ ಇನ್ನೊಬ್ಬರು ಮಾರ್ತೀನಿ ಅಂತ ಅಂದ್ಕೊಳ್ಳಿ. ಇವಾಗ ಸುಮ್ಮನೆ ನಾನು ಹೇಳ್ದೆ, ಮಾರ್ತೀನಿ ಅಂತ ಅಂದ್ಕೊಳ್ಳಿ. ಆಗ ಅವನೇನು ಮಾಡ್ತಾನೆ? ಅಷ್ಟು ಲಕ್ಷ ಡಾಟಾ ಇಟ್ಕೊಂಡು ಅವ್ನು ಇನ್ನೊಬ್ಬನಿಗೆ ಮಾರ್ತಾನೆ. ನನ್ನ ಹತ್ರ ಇಷ್ಟಿದೆ, ಬೇಕಾ ಹೇಳು ಕೊಡ್ತೀನಿ ಅಂತ ಅವ್ನು ಇನ್ನೊಂದು ನೂರಾರು ಜನಕ್ಕೆ ಮಾಡ್ತಾನೆ, ಅವ್ನು ದುಡ್ಡು ಮಾಡ್ಕೊತಾನೆ. ಡಾಟಾ ಕಲೆಕ್ಷನ್ ಡಾಟಾ ಕಲೆಕ್ಷನ್ ತುಂಬ ಥರ ಮಾಡ್ಬೋದು. ಬಟ್ ಡಾಟಾ ಕಲೆಕ್ಷನ್ಸ್ ಎಲ್ಲ ಇರಲಿ. ಬಟ್ ನಿಮಗೆ ಎಷ್ಟು ಜನಕ್ಕೆ ಈ ಥರ ಕಾಲ್ ಬಂದಿದೆ, ನಿಮಗೆ ಆಫರ್ ಇದೆ, ಮತ್ತು ನಿಮಗೆ ಈ ಟೆಕ್ಸ್ಟ್ ಮೆಸೇಜಲ್ಲಿ ಎಷ್ಟು ಜನಕ್ಕೆ ಬಂದಿದೆ, ಆ್ಯಡ್ ಎಷ್ಟು ಜನಕ್ಕೆ ಬಂದಿದೆ, ಎಲ್ಲರಿಗೂ ಬಂದಿರುತ್ತಲ್ವಾ? ಸೊ ಈ ಥರ ಪ್ರಾಪರ್ಟಿ ಇದೆ, ಆ ಥರ ಪ್ರಾಪರ್ಟಿ ಇದೆ, ಇಷ್ಟು ಕೊಡ್ತೀವಿ, ಅಷ್ಟು ಕೊಡ್ತೀವಿ ಅಂತೆಲ್ಲ ಬಂದಿರುತ್ತೆ, ಕರೆಕ್ಟ್ ಅಲ್ವಾ? ಅದೇ ಥರನೇ ಡಾಟಾ ಈ ಥರ ಎಲ್ಲ ಯೂಸ್ ಆಗುತ್ತೆ. ಇವಾಗ ಯಾರಿಗಾದ್ರೂ ಫಾರ್ ಎಕ್ಸಾಂಪಲ್ ನೀವು ನೀವು ಎಲ್ಲೋ ಒಂದು ಕಡೆ ಹೋಗಿರ್ತೀರಾ, ಓಕೆ, ಯಾವುದೋ ಒಂದು ಶೋಗೋ ಎಲ್ಲೋ ಒಂದು ಕಡೆ ಹೋಗಿರ್ತೀರಾ, ನೀವು ನಂಬರ್ ಕೊಟ್ಟಿರ್ತೀರಾ, ನಿಮ್ಮ ಹೆಸರು, ನಿಮ್ಮ ಕಾಂಟ್ಯಾಕ್ಟ್ ನಂಬರು, ನಿಮ್ಮ ಇಮೇಲ್ I D ಕೊಟ್ಟಿರ್ತೀರಾ. That's called one data. ಅಥವಾ ನೀವು ಯಾವುದೋ ಒಂದು ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಕಂಪ್ನಿಗೆ ಹೋಗಿರ್ತೀರಾ ಅಂತ ಅನ್ಕೊಳ್ಳೋಣ. ಆ ಕಂಪ್ನಿಗೆ ಹೋದಾಗ ಏನು ಕೊಟ್ಟಿರ್ತೀರಾ ಡೀಟೇಲ್ಸು? ನಿಮ್ಮ ಹೆಸರು, ನಿಮ್ಮ ಮನೆ ಅಡ್ರೆಸ್ಸು, ನಿಮ್ಮ ಬ್ಯಾಂಕ್ ಡೀಟೇಲ್ಸು, ನಿಮ್ಮ ಆಧಾರ್ ನಂಬರು, ಪ್ಯಾನ್ ನಂಬರು, ನಿಮ್ಮ ಅಡ್ರೆಸ್ ಪ್ರತಿಯೊಂದು ಅವ್ರು ಕೊಟ್ಟಿರ್ತೀರಾ, ಕರೆಕ್ಟಾ? ಅವ್ರು ಅದನ್ನೇನು ಮಾಡ್ತಾರೆ? ನೂರಾರು ಜನಕ್ಕೆ ಆ ಡಾಟಾನ ಕಳಿಸ್ಕೊಡ್ತಾರೆ. ಡಾಟಾಯಿಂದ ಈ ಥರ ಎಲ್ಲ ಯೂಸು ಆಗುತ್ತೆ, ಮಿಸ್ಯೂಸು ಆಗುತ್ತೆ. ನನಗೆ ಗೊತ್ತಿಲ್ಲಪ್ಪ, ಹೇಳೋಕ್ಕಾಗಲ್ಲ, ಇದು ಹೆಂಗೆ ಬೇಕಾದರೂ ಆಗ್ಬೋದು. ಸೊ ನಿಮಗೂ ಈ ಥರದ್ದೆಲ್ಲ ಕಾಂಟ್ಯಾಕ್ಟ್ ಬಂದಿರುತ್ತೆ ಅನ್ಕೋತೀನಿ. ಈ ಡಾಟಾಯಿಂದ ಯಾವ ಥರ ಮಿಸ್ಯೂಸ್ ಆಗುತ್ತೆ, ಯಾವ ಥರ ಯೂಸ್ ಆಗುತ್ತೆ ಅನ್ನೋದು ಕಾಮೆಂಟ್ ಮುಖಾಂತರ ನನಗೆ ತಿಳಿಸಿ. ಮತ್ತು ನಿಮಗೆ ದಿನಕ್ಕೆ ಟೆಕ್ಸ್ಟ್ ಮೆಸೇಜು ಯಾವ್ಯಾವ ಥರ ಆ್ಯಡ್ ಬರುತ್ತೆ? ಆ, ಇವಾಗ ಪ್ರಾಪರ್ಟಿ ಆ್ಯಡ್ ಬರುತ್ತಾ ಅಥವಾ ಬೇರೆ ಏನು ಥರ ಆ್ಯಡ್, ಲಾಟ್ರಿ ಹೊಡ್ದಿದ್ಯಾ ಅನ್ನೋ ಥರದ್ದು ಏನಾದರೂ ಒಂದು ಮೆಸೇಜ್ ಬರುತ್ತಾ, ಕಾಲ್ ಬರುತ್ತಾ, ಇಮೇಲ್ I ಡಿಲಿ ಎಷ್ಟು ಬಂದಿರುತ್ತೆ? ಸೊ ಇದನ್ನೆಲ್ಲ ನೀವು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಅವಾಗ ಗೊತ್ತಾಗುತ್ತೆ ಎಷ್ಟೆಷ್ಟು ಜನ ಡಾಟಾ ಹೆಂಗೆ ಹೆಂಗೆ ಹೋಗಿರುತ್ತೆ ಅಂತ. ಮಾರಲ್ ಆಫ್ the story ಏನು ಅಂತಂದರೆ, ನಿಮ್ಮ ಡಾಟಾನ ತುಂಬ ಸೀಕ್ರೆಟಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ ಆದಷ್ಟು. ಎಲ್ಲರೂ ಕೂಡ ಅಷ್ಟೇ, ಎಲ್ಲರ ಒಂದಲ್ಲ ಎರಡು ನಂಬರ್ ಯೂಸ್ ಮಾಡ್ತಿರ್ತಾರೆ. ನಿಮ್ಮ ಆಲ್ಟರ್ನೇಟ್ ನಂಬರ್ ಕೊಡೋಕೆ ಟ್ರೈ ಮಾಡಿ, ನಿಮ್ಮ ಆಲ್ಟರ್ನೇಟ್ ಇಮೇಲ್ I D ಕೊಡೋಕೆ ಟ್ರೈ ಮಾಡಿ. ಸೊ ಅಡ್ರೆಸ್ಸು ಅಷ್ಟೇ, ಏನು ಅಡ್ರೆಸ್ ಕೊಟ್ಟರೆ ಏನೂ ಮಾಡೋಕ್ಕಾಗಲ್ಲ. ಸೊ ನಿಮ್ಮ ಆಧಾರ್ ಫಸ್ಟು ಬ ಲಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಗೊತ್ತಾ? ಎಮ್ ಆಧಾರಿಂದನೋ ಲಾಕ್ ಮಾಡಬೇಕು, ಅದು ಇದು ಅಂತ ಹೇಳ್ತಾರೆ ಗೊತ್ತಾ? ಅದನ್ನು ಲಾಕ್ ಮಾಡಿ. ಬಯೋಮೆಟ್ರಿಕ್ ಲಾಕ್ ಮಾಡಬೇಕು ಅಂತ ಲಾಕ್ ಮಾಡಿ. ಅದೇ ಇದು ವಿಷಯ. ಇದು ನನಗೂ ಗೊತ್ತಿರಲಿಲ್ಲ, ನನಗೆ ಯಾರೋ ನನ್ನ ಫ್ರೆಂಡ್ ಹೇಳ್ದ ಹಿಂಗೆ ಹಿಂಗೆ ಆಗ್ತಿದೆ ಅಂತ. ಅದೇ ನಿಮ್ಗೆ ಹೇಳಬೇಕು ಅನ್ನಿಸ್ತು, ನಾನು ಹೇಳ್ತಾ ಇದ್ದೀನಿ. ನಿಮ್ಗೆ ಏನು ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಮತ್ತೆ ನಿಮ್ಮ ಮುಂದೆ ಬರ್ತೀನಿ, ಅಲ್ಲಿವರೆಗೂ.